ವಿದ್ಯಾವನ ಕಾಲೇಜು ಆರಂಭ ಅಂತ ಹೇಳಿ ಹೊಸ ವಿದ್ಯಾರ್ಥಿಗಳನ್ನು ಕಾಲೇಜಿಗೆ ಆಹ್ವಾನಿಸ್ಕೊಳ್ತಾ ಇದೆ. ಅದು ಹೊಸಕೋಟೆ ತಾಲೂಕಲ್ಲಿರುವಂಥ ವಿದ್ಯಾವನ ಕಾಲೇಜು ಆ ಸಿಬ್ಬಂದಿ ವರ್ಗದವರು ಇವತ್ತಿನ ಆ ಆರಂಭ ಅಂತಕ್ಕಂಥ ಪಾಯಿಂಟ್ ಈ ನೇಮ್ ಇಟ್ಕೊಂಡು ಮಕ್ಕಳನ್ನು ಆಕರ್ಷಿಸಿರೋದು ಒಂದು ಕಲ್ಚರ್. ಈ ಕಲ್ಚರ್ ಎಲ್ಲ ಕಾಲೇಜಲ್ಲಿರಬೇಕು. ಆ ಮಕ್ಕಳಲ್ಲಿ ನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ, ಅದೆಲ್ಲದಕ್ಕಿಂತ ಬಿಹೇವಿಯರ್ ಮತ್ತು ಆಟಿಟ್ಯೂಡ್ ಇದೆಯಲ್ಲ, ಅದ್ಭುತವಾಗಿ ಕಾಲೇಜಲ್ಲಿ ಕಂಡು ಬಂದ್ವಿ. ಈ ಕಾಲೇಜು ಅತಿ ಎತ್ತರಕ್ಕೆ ಬೆಳೆಯುತ್ತೆ ಅನ್ನೋದಕ್ಕಿಂತ ಪ್ರಜ್ಞಾವಂತ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡೋದು ಈ ಕಾರ್ಯಕ್ರಮದಲ್ಲಿ ಗೊತ್ತಾಗಿದೆ. ಈ ವಿದ್ಯಾವನ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಮುಖ್ಯವಾಗಿ ನಾನು ಈಗ ಕರ್ನಾಟಕ ಸರ್ಕಾರದ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಕಾಡೆಮಿಯ ಮೆಂಬರ್ ಆಗಿರೋದ್ರಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಮಾನಸಧಾರ ಅಂತ ಡೇ ಕೇರ್ ಸೆಂಟರ್ ಅಂತ ಹೇಳಿ ಸರ್ಕಾರ ಪ್ರಾರಂಭ ಮಾಡ್ತಾ ಇದೆ, ಮಾಡಿದೆ. ಈ ವರ್ಷದ ವಿಶೇಷತೆ ಏನು ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ಗೆ ಡೇ ಕೇರನ್ನು ಕೊಟ್ಟಿದೆ. ಅದರ ಉದ್ದೇಶ ಏನು ಅಂದರೆ, ಮಾನಸಿಕ ಅಸ್ವಸ್ಥರಾಗಿರೋರು, ಮಾನಸಿಕವಾಗಿ ನೊಂದಿರೋರು, ಡಿಪ್ರೆಷನ್, ಆ್ಯನ್ಸೈಟಿಗೊಳಗಾಗಿರೋರನ್ನ ಅವ್ರನ್ನ ಕರ್ಕೊಂಡು ಬಂದು ನಾವು ನಮ್ಮ ಮಾನಸಧಾರ ವ್ಯಾನ್ಗಳಲ್ಲೇ ಕರ್ಕೊಂಡು ಬಂದು ಬೆಳಗಿನ ಸಾಯಂಕಾಲದಕ್ಕ ನಮಗೆ ನಮ್ಮ ಆಫೀಸಲ್ಲಿ ಕಚೇರಿಯಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ಕಚೇರಿ ಇದೆ, ಇಟ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ಕೌಶಲ್ಯ ತರಬೇತಿ, ಅವರಿಗೆ ಯಾವ ಆಕ್ಟಿಂಗ್ ಇದೆ ಅದರಲ್ಲೆಲ್ಲ ಕೂಡ ತರಬೇತಿ ಕೊಟ್ಟು ಅಂಥವರು ಕೂಡ ಈ ಜಗತ್ತಲ್ಲಿ ಬದುಕನ್ನು ಕಟ್ಕೊಳ್ಬೋದು ಅನ್ನೋದನ್ನು ನಾವಲ್ಲಿ ಮಾಡಿ ತೋರಿಸ್ತೀವಿ. ಸರ್ಕಾರ ಇದಕ್ಕೆ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇದೆ. 4 ತಾಲೂಕುಗಳಿರುವಂತಹ ಮನಸ್ಸಿಗೆ ಡಿಪ್ರೆಷನ್ ಹೋಗಿ ಆನ್ಸೈಟಿಗೊಳಗಾಗಿರೋಂಥವ್ರು, ಇವರಿಗೆ ಉದ್ದೇಶ ಒಂದೇ, ಅಲ್ಲಿ ಕಿದ್ವಾಯಿನಲ್ಲಿ ಅಥವಾ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಅಥವಾ ನಿಮಾನ್ಸಲ್ಲಿ ಅವ್ರ ಕಾರ್ಡ್ ಆಗಿರಬೇಕು. ಅಂಥವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅಂಥವ್ರು ಎಲ್ಲೇ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಇದು ಸರ್ಕಾರದ ಪ್ರಾಯೋಜಕತ್ವದಿಂದ ನಡೆಯುವಂಥ ಕಾರ್ಯಕ್ರಮ ಮಾನಸಧಾರ.
ನಾವು ಆಲ್ರೆಡಿ AI ಯುಗದಲ್ಲಿದ್ದೀವಿ. AI ಯುಗದಲ್ಲಿದ್ದರೂ ನಾವು ಇನ್ನೂ ಎಷ್ಟೋ ಜನ ಮೂಢನಂಬಿಕೆಗಳ ಮೇಲೆ ಇದ್ದೀವಿ. ಆ ಮೂಢನಂಬಿಕೆ ಹೇಗಿರುತ್ತೆ ಅದನ್ನು ಪ್ರಜ್ಞಾಪೂರ್ವಕವಾಗಿ ಪ್ರಾಕ್ಟಿಕಲ್ ರೀತಿಯಲ್ಲಿ ಸೈನ್ಸ್ ಕನೆಕ್ಟ್ ಆಗೋ ರೀತಿಯಲ್ಲಿ ತೋರಿಸಿ ನಮಗೂ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ಅದನ್ನು ಕಣ್ ತೆರೆಸಿದ್ದಕ್ಕೆ ನನ್ಗೆ ಭಾಳ ಸಂತೋಷ ಇದೆ. Thank you Nataraj sir, ತುಂಬ ಸಂತೋಷ ಆಯಿತು. ಅಷ್ಟೇ ಅಲ್ಲದೆ ಅವ್ರು ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಪ್ರಜ್ಞಾವಂತ ಕೆಲಸ ಇದು ಪ್ರಾಕ್ಟಿಕಲಾಗಿ ತೋರಿಸೋದು ಬಿಟ್ಟರು ಸಮಾಜಮುಖ ಕೆಲಸ ಮಾಡೋದ್ರಿಂದ ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ.
ಸರ್, ಇವತ್ತಿನ ಕಾರ್ಯಕ್ರಮ ಮೇಡಮ್, ನಿಮ್ಮ Freshers' Day ಕಾರ್ಯಕ್ರಮ, ಆ ಕಾರ್ಯಕ್ರಮ.
ಹೌದು, ನಮ್ಮ Freshers' Day ಇದು ಎಲ್ಲ ನ್ಯೂ ಬ್ಯಾಚ್ ಸ್ಟೂಡೆಂಟ್ಸ್ ಬರ್ತಿದ್ದಾರೆ. ಸೊ ಪ್ರತಿ ವರ್ಷ ಇದು ನಮ್ಮ 9ನೇ ಬ್ಯಾಚ್. ಇದು 9 ವರ್ಷ ಆಗಿದೆ. 2016ರಲ್ಲಿ ನಮ್ಮ ಸಂಸ್ಥೆ ಉದ್ಘಾಟನೆ ಆಗಿದ್ದು ಭಾಳ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಿದೆ. ನಾವು ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದೀವಿ. ನಾವು ಕ್ವಾಂಟಿಟಿ ಅಂತಲ್ಲ, ನಾವು ಎಷ್ಟು ಮಕ್ಕಳು ಇದ್ದಾರಂತಲ್ಲ, ಬಟ್ ಯಾವ ರೀತಿ ಅವ್ರಿಗೆ ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಎಜುಕೇಷನ್ ಅಂದ್ರೆ ಭಾಳ ಕಾಸ್ಟ್ಲಿ ಆಗಿರುವಂಥ ಯುಗದಲ್ಲಿ ನೀವು ಭಾಳ ಜನ ಕಡೆ ನೀವು ವಿಚಾರಿಸ್ಬೋದು. ವಿದ್ಯಾವನ it's main for quality. ಇಲ್ಲಿ ರೀಸನಬಲ್ ಫೀಸ್ ಸ್ಟ್ರಕ್ಚರ್ ಇಟ್ಟಿದ್ದೀವಿ. ಎಂಥ ಬಡ ಕುಟುಂಬಗಳಿಗೂ ಕೈಗೆಟುಕುವಂಥ ವಿದ್ಯಾಭ್ಯಾಸನ ನಾವು ಇಲ್ಲಿ ಕೊಡ್ತಿದ್ದೀವಿ. ನೀವು ಬೇರೆ ಇನ್ಸ್ಟಿಟ್ಯೂಷನ್ಸ್ಗೆ ಹೋದರೆ ಲಕ್ಷ ಲಕ್ಷ ಇದು ಮಾಡ್ತಾರೆ. ಸೊ ಇಲ್ಲಿ ನಾವು ಒಳ್ಳೆ ಕ್ವಾಲಿಟಿ ವಿದ್ಯೆ ಅದು ಕಡಿಮೆ ಬೆಲೆಗೆ ನಾವು ಕೊಡ್ತಿರೋದು. ಆ ಸ್ಟ್ಯಾಂಡರ್ಡ್ಸ್ನ ನಾವು ಮೇಂಟೈನ್ ಮಾಡಿದ್ದೀವಿ, ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ. ಸೊ ಇದು ಅವರ ಸೆಕ್ರೆಟ್ರಿ ಅವರ ಧ್ಯೇಯ ಕೂಡ ಹೌದು, ಅವರ ಕನಸು ಕೂಡ ಹೌದು.
ವಿದ್ಯಾವನ ಕಾಲೇಜಿನಲ್ಲಿ ಇವತ್ತು ಹೊಸ ಮಕ್ಕಳಿಗೆ, ಫ್ರೆಷರ್ಸ್ಗೆ welcome party ಇಟ್ಕೊಂಡಿದ್ದೀವಿ. ಆ ಒಂದು welcome ಪಾರ್ಟಿನ ಅರ್ಥಗರ್ಭಿತವಾಗಿ ಆಗಬೇಕು ಅಂತ ಈಗಿನ ಜನ ಮೂಢನಂಬಿಕೆಗಳಿಗೆ ಮಾರು ಹೋಗ್ತಾ ಇರೋದ್ರಿಂದ ನಮ್ಮ ಹುಲಿಕಲ್ ನಟರಾಜ್ ಸರ್ ಅವ್ರ ಕಡೆಯಿಂದ ಆ ಮೂಢನಂಬಿಕೆಗಳನ್ನು ಹೋಗಲಾಡಿಸೋ ಮುಖಾಂತರ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ವಿ. ಯಾಕೆಂದರೆ ಮಕ್ಕಳಿಗೆ ಪ್ರಜ್ಞೆ ಇರಬೇಕು, ಪ್ರತಿಯೊಂದು ನಾವು ಏನು ಮಾಡ್ತಾಯಿದ್ವಿ ಅಂತ ತಿಳ್ಕೊಳ್ಳೋ ಮುಖಾಂತರ ಮಾಡಿದ್ವಿ. ಸೊ ನಮ್ಮ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ತಾ ಇವತ್ತಿನ ಪ್ರೋಗ್ರಾಮನ್ನು ಮಾಡಿಕೊಟ್ವಿ. ಮತ್ತು ಇವಾಗ ಎಲ್ಲ ವಿದ್ಯಾಸಂಸ್ಥೆಗಳೇ ದುಡ್ಡು ಮಾಡೋದ್ರಲ್ಲೇ ಇದೆ, ನಿಮಗೆಲ್ಲ ತಿಳಿದಿದೆ. ನೋಡಿ, ನಿಮ್ಮ ಮುಂದೆನೇ ಒಂದು ವಿದ್ಯಾರ್ಥಿ, ಆ ವಿದ್ಯಾರ್ಥಿ ಫಸ್ಟ್ ಆ್ಯಂಡ್ ಸೆಕೆಂಡ್ PUC ಎರಡೂ ಸೇರಿ ಕೂಡ ಒಂದು 60,000 ರೂಪಾಯಿ ಕಾಲೇಜಿಗೆ ಕಟ್ಟಿದ್ದಾರೆ. ಆದರೆ ತಿರುಪತಿನಲ್ಲಿ IIT ಮಾಡ್ತಾಯಿದ್ದಾರೆ. ಯಾವುದೇ ಟ್ಯೂಷನ್ಗೆ ಹೋಗಿಲ್ಲ, ಯಾವ ಏನೂ ಇಲ್ಲ. ಇದೇ ಕಾಲೇಜಿನಲ್ಲಿ ಓದಿ ಅತ್ಯಂತ ಕಮ್ಮಿ ಒಂದು ವೆಚ್ಚದಲ್ಲಿ IITನಲ್ಲಿ ಸೀಟು ಪಡ್ಕೊಂಡಿದ್ದಾರೆ. ಅದರಿಂದ ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ರೆ ಮಾತ್ರ ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ ಅಂತಲ್ಲ, ಕಮ್ಮಿ ಇದ್ದರೂ ಕೂಡ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು. ಆ ಒಂದು ಥರ ಎಜುಕೇಷನ್ನು ನಾವು IITಗಾಗ್ಬೋದು, ನೀಟ್ಗಾಗ್ಬೋದು, KSETಗಾಗ್ಬೋದು, ಎಲ್ಲ ಥರ ಒಂದು ಎಜುಕೇಷನ್ನ ನಾವು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.